ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬೆಲ್ಟ್ ಪಟ್ಟಿನ ಯಾವ ರೀತಿ ನಾವು ಅಟ್ಯಾಚ್ ಮಾಡೋದು ಬ್ಲೌಸ್ಗೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೋಡಿ ಫ್ರೆಂಡ್ಸ್, ನಾನು ಈ ರೀತಿ ಬೆಲ್ಟ್ ಪಟ್ಟಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇದು ಬ್ಲೌಸ್ನು ಸಹ ಈ ರೀತಿ ಟಕ್ಸ್ ಎಲ್ಲ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಯಾವ ರೀತಿ ಹೊಲಿಯೋದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಮೊದಲಿಗೆ ಈ ರೀತಿ ನಾನು ಎರಡು ಎರಡನ್ನ ಬೆಲ್ಟ್ ಪಟ್ಟಿನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಯಾವ ರೀತಿ ಹೊಲಿಯೋದಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಿಮಗೆ ಅರ್ಥ ಆಗಲಿ ಅಂತಲೇ ಬೇರೆ ಬೇರೆ ಕಲರ್ ತಗೊಂಡಿದ್ದೀನಿ. ಇದು ಒಳಗಡೆಗೆ ಹೋಗುತ್ತೆ, ಇದು ಮೇಲ್ಗಡೆಗೆ ಬರುತ್ತೆ. ಮೊದಲು ಈ ಥರ ನಾವು ಇದನ್ನು ಈ ರೀತಿ ಇಟ್ಕೋಬೇಕಾಗುತ್ತೆ. ಈ ಪೀಸ್ ಏನಿದೆ ಇದನ್ನು ಇಲ್ಲಿ ಟಕ್ಸ್ ಹಿಡ್ದಿದ್ದೀವಲ್ವ, ಇದು ಒಳಗಡೆಗೆ ಸೇರ್ಕೋಬೇಕು ಈ ಥರ. ಅದ್ರ ಮೇಲ್ಗಡೆ ನಾವು ಈ ಪೀಸ್ನ ಇಲ್ಲಿ ಇಟ್ಕೋಬೇಕು. ಇಲ್ಲಿ ಸ್ವಲ್ಪ ಬಿಟ್ ಬಿಟ್ ಇಷ್ಟಾದಮೇಲೆ ನಾವು ಇದನ್ನು ಈ ರೀತಿ ಇಟ್ಕೋಬೇಕು. ಈ ಥರ ಇದನ್ನು ಇಟ್ಕೊಂಡು ಕಾಣಿಸ್ತಿದೆ ಫ್ರೆಂಡ್ಸ್. ಈ ಥರ ಇಟ್ಕೊಂಡು ನಾವು ಈ ರೀತಿ ಹಿಂಗೆ ಸುತ್ಕೋಬೇಕು. ಈ ಥರ ಈ ರೀತಿ ಮಡ್ಚ್ಕೋಬೇಕು ಇದ್ರೊಳಗಡೆ. ಆಮೇಲೆ ಇದು ಮತ್ತು ಇಲ್ಲಿದೆ, ಮತ್ತು ಇದನ್ನು ಸಹ ಈ ರೀತಿ ಸೇರಿಸ್ಕೊಂಡು ನಾವು ಇಲ್ಲೊಂದು ಸ್ಟಿಚ್ ಹಾಕೋಬೇಕಾಗುತ್ತೆ. ಬಿಗಿನರ್ಸ್ಗೆ ತುಂಬ ಈಸಿಯಾಗಿ ಈ ಮೆಥಡ್ನ ಉಪಯೋಗಿಸ್ಬೋದು. ಒಬ್ಬೊಬ್ರಿಗೆ ಗೊತ್ತಾಗಲ್ಲ. ಇದನ್ನೇ ಮೇಲ್ಗಡೆ ಈ ಕೂಳೆನ ಮೇಲ್ಗಡೆ ಬಿಟ್ಬಿಟ್ಟು ಸ್ಟಿಚ್ ಮಾಡ್ತಾರೆ, ಅದು ಚೆನ್ನಾಗಿ ಕಾಣಿಸಲ್ಲ ಫ್ರೆಂಡ್ಸ್, ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಬರುತ್ತೆ ಬಟ್ಟೆ ಎಲ್ಲ. ಈ ರೀತಿಯಾಗಿ ಈ ಕೂಳೆ ಒಳಗಡೆ ಬರೋ ಥರ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ ಫಿನಿಶಿಂಗ್. ಇಷ್ಟಾದಮೇಲೆ ಈ ರೀತಿ ಇದನ್ನು ಇದ್ರೊಳಗಡೆಯಿಂದ ಈ ರೀತಿ ತಗೋಬೇಕಾಗುತ್ತೆ. ತಗೊಂಡ್ರೆ ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಇಷ್ಟೆ. ಇಲ್ಲಿ ನೋಡಿ, ಇಷ್ಟೇ ಫ್ರೆಂಡ್ಸ್. ಎಷ್ಟಿನ ಇಲ್ಲಿ ನೋಡಿ ಒಳಗಡೆ ಸೇರ್ಕೊಂಡಿದ್ದು, ನಾವು ಏನು ಕೂಳ ಬಿಟ್ಟಿರ್ತೀವಿ ಇದು ಏನೂ ಸಹ ಹೊರಗಡೆ ಕಾಣಿಸಲ್ಲ, ತುಂಬ ನೀಟಾಗಿ ಕಾಣಿಸುತ್ತೆ. ಇನ್ನೊಂದು ಇದೇ ರೀತಿ ತೋರಿಸ್ತೀನಿ ಫ್ರೆಂಡ್ಸ್, ನೋಡಿ. ತುಂಬ ಸುಲಭವಾಗಿ ಮಾಡ್ಕೋಬೋದು ಇದೇ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.